ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ನಾನು ಈ ಒಂದು ವಾರದಲ್ಲಿ ಅಂದರೆ ಬರ್ತಕ್ಕಂಥ ದಿನಮಾನಗಳು ಹೇಳ್ತಾ ಇದ್ದೇನೆ. ದಿನದ ಭವಿಷ್ಯದಲ್ಲಿ ಈಗ ಈ ವಾರ ಪೂರ್ತಿ ನಿಮಗೆ ರೋಡಿನ ಕುತ್ತು, ರಸ್ತೆ ಹಿಟ್ಟು ಅಂತ ಕರಿತೀವಿ. ಈ ರಸ್ತೆ ಹಿಟ್ಟು ಯಾವ ಕಡೆ ಬಂದಾಗ ನಿಮಗೆ ಅಲ್ಲಿ ಪರಿಹಾರ, ಸೂಕ್ತ ಪರಿಹಾರವೇನು ಎಲ್ಲೂ ನೋಡೋ ಅವಶ್ಯಕತೆಯೇ ಇಲ್ಲ. ನೀವು ನನಗೆ ಈ ರೋಡ್ ಹಿಟ್ಟು ಬಂದಿದೆ, ಈಶಾನ್ಯದಲ್ಲಿ ಬಂದಿದೆ, ನೈಋತ್ಯದಲ್ಲಿ ಬಂದಿದೆ, ಉತ್ತರದಲ್ಲಿ ಬಂದಿದೆ, ದಕ್ಷಿಣದಲ್ಲಿ ಬಂದಿದೆ, ನಿಮಗೆಲ್ಲದು ಕೂಡ ನಿಮ್ಮ ಪ್ರತಿಯೊಂದು ಅಂದರೆ ಪ್ರತಿಯೊಂದು ದಿನ ಭವಿಷ್ಯದಲ್ಲೂ ಕೂಡ ಒಂದೊಂದು ರೋಡಿಟ್ಟಿನ ಬಗ್ಗೆ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೇನೆ. ಅದರ ಒಂದು ತತ್ವದ ಆಧಾರದ ಮೇಲೆ ಈ ಸರಳವಾಗಿರ್ತಕ್ಕಂಥ ಒಂದು ಪರಿಹಾರಗಳನ್ನು ಮಾಡ್ಕೊಳ್ತಾ ಬನ್ನಿ. ಯೂಶ್ವಲಿ ನಿಮಗೆ ಆ ರೋಡಿಟ್ಟು ಸಮಸ್ಯೆ ಕಡಿಮೆ ಆಗ್ಬಿಡುತ್ತೆ. ರೋಡಿಟ್ಟು ಅಂದರೆ ರೋಡ್ ಕುತ್ತು, 3 ರಸ್ತೆ, 4 ರಸ್ತೆ, ಈ ಥರದ ಕುತ್ತುಗಳು, ಅದನ್ನು ನಾನು ತಿಳಿಸ್ಕೊಡ್ತೇನೆ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಸೋಮವಾರ ಚತುರ್ಥಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಶೂಲಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪೂರ್ವಾಷಾಢ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಶುಕ್ರನ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 7:50 9:15ವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 10:41 ಮಧ್ಯಾಹ್ನ 12:07ವರೆಗೂ. ಗುಳಿಗ ಕಾಲ ಮಧ್ಯಾಹ್ನ 1:32 2:58ವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಮಧ್ಯಾಹ್ನ 12:28 1:10ವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಬೆಳಗ್ಗೆ 8:57 9:30ವರೆಗೂ. ಸ್ನೇಹಿತರೆ, ಚಂದ್ರ ಶುಕ್ರನ ನಕ್ಷತ್ರದಲ್ಲಿ ಇವತ್ತು ಕೂಡ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲಲಭ್ಯತೆ ಇರ್ತದೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಸಂಗಾತಿಯಿಂದ ಲಾಭ ಖಂಡಿತವಾಗಿ ಆಗ್ತದೆ. ಈ ದಿನ ಸಂಗಾತಿಯಿಂದ ಲಾಭ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೂ ಕೂಡ ಶುಕ್ರನೊಟ್ಟಿಗೆ ಕುಜ ಇರೋದ್ರಿಂದ ಸ್ವಲ್ಪ ದಾಂಪತ್ಯದಲ್ಲೂ ಕೂಡ ವಿರಸತೆಗಳು ಬರ್ತದೆ. ಅದರ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ಯೋಚನೆಗಳನ್ನು ಮಾಡಬೇಕಾಗ್ತದೆ. ತದನಂತರ ಕೊನೆಯ ಭಾಗದಲ್ಲಿ ಅದು ಹೊಂದಾಣಿಕೆ ತಿರುಗಿ ಕ್ಲೋಸ್ ಆಗ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಸ್ವಲ್ಪ ಜಾಗರೂಕತರಾಗಿರ್ತಕ್ಕಂಥದ್ದು. ಇಲ್ಲೀಗಲ್ ಕೆಲಸಗಳಿದ್ದರೆ ಈ ದಿನ ಸ್ವಲ್ಪ ಸ್ಟಾಪ್ ಮಾಡಿ. 100% it's an very dangerous day. ಇದಕ್ಕೋಸ್ಕರ ಇದು ಸ್ವಲ್ಪ ಡೇಂಜರಸ್ ಆಗಿರ್ತಕ್ಕಂಥ ಡೇ ಕೂಡ ಆಗುತ್ತೆ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು, ನಿಗೂಢ ಕಾರ್ಯದಲ್ಲಿ ತಲ್ಲೀನತೆಯನ್ನು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದರೆ ದುರ್ಗಾ ಆರಾಧನೆಯನ್ನು ಮಾಡ್ತಕ್ಕಂಥದ್ದು, ದುರ್ಗಾ ದೇವಸ್ಥೆಗೆ ತುಪ್ಪದ ದೀಪವನ್ನು ಆರಾಧನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಬಿಸ್ನೆಸ್ ವರ್ಗದವರಿಗೆ ಹೈ ಪಿಚ್ ಹೋಗ್ಬೋದು, ಲೋ ಪಿಚ್ ಹೋಗ್ತಕ್ಕಂಥ ಸಾಧ್ಯತೆ ಬರ್ತದೆ. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟು ಸಮಂಜಸವಾಗಿರ್ತಕ್ಕಂಥ ದಿನಮಾನವಲ್ಲ ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಆದಷ್ಟು ಕೂಡ ವಿದ್ಯಾರ್ಥಿ ವರ್ಗದವರು ಸರಸ್ವತಿಯ ಮಂತ್ರ, ಹಯಗ್ರೀವ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಏನಾದರೂ ಎಕ್ಸಾಮು, ಟೆಸ್ಟು ಮತ್ತೊಂದು ಇತ್ತಲ್ಲಿ ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್, ಮಾರ್ಕ್ಸ್ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆಯನ್ನು ಕೂಡ ಬರ್ತದೆ. ಹಾಗಾಗಿ ಸ್ವಲ್ಪ ಸೋಂಬೇರಿತನ ವಿದ್ಯಾರ್ಥಿಗಳು ಬಿಡಿ, ಮಿಕ್ಕ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಜಾಗರೂಕತೆ ಇದ್ದು ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. vrishabha rashi ನೋಡಿ, ವೃಷಭ ರಾಶಿಯವ್ರಿಗೂ ಸಹಿತ ನಿಮಗೆ ಶುಕ್ರನ ಒಂದು ಬಲ ಕಡಿಮೆ ಇರತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಸಂಗಾತಿಗೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಬಿರುಕು ಬಿಡ್ತಕ್ಕಂಥದ್ದು ಕೂಡ ಇರ್ತದೆ. ಸ್ವಲ್ಪ ಜಾಗರೂಕರಾಗಿರಬೇಕು. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ನಷ್ಟಕ್ಕೆ ರೂಪಕ್ಕೆ ಹೋಗ್ತದೆ, ಬಂದರೂ ಸಹಿತ ನಷ್ಟವನ್ನು ಕೊಡ್ತದೆ. ಆ ನಷ್ಟವನ್ನು ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಕೇವಲ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ತೊಗರಿ ಬೇಳೆಯನ್ನು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಒಟ್ಟಿಗಿನ ಬಾಂಧವ್ಯತೆ ಚೆನ್ನಾಗಿರಲಿ, ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ, ಮಾತುಕತೆ ನಿಷಿದ್ಧವನ್ನು ಮಾಡಿ. ಯಾವುದೇ ಕೋಪ ಈ ದಿನ ಸ್ವಲ್ಪ ಮಾತುಕತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ತೋರಿಸೋದ್ರಿಂದ ಸ್ವಲ್ಪ ಮಟ್ಟಿಗೆ ಮಾತುಕತೆ ಮುಂದೂಡಿಸಿ. ವಿದ್ಯಾರ್ಥಿಗಳು ಕೂಡ ಇಲ್ಲಿ ಶುಭತ್ವ ಇಲ್ಲ. ಹಾಗೆ ದಾಂಪತ್ಯ ಕೊರತೆ, ನೋವು ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ, ಅಥವಾ ಸಂಗಾತಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ತೋರಿಸ್ತದೆ. ಅನ್ಯತಃ ಪರಸ್ತ್ರೀ ವ್ಯಾಮೋಹ, ಪುರುಷನ ವ್ಯಾಮೋಹಕ್ಕೊಳಗಾಗದ ಬೇಡ. ಸ್ವಲ್ಪ ಜಾಗರೂಕರಾಗಿ ಅವರೊಟ್ಟಿಗಿನ ಬಾಂಧವ್ಯ ಅಥವಾ ಅಟ್ಲೀಸ್ಟ್ ಏನಾದರೂ ಮಾತುಕತೆ, ಸಣ್ಣ ಮಾತುಕತೆ ಆಡ್ತಿದ್ರು ಕೂಡ ಜನ ನಿಮ್ಮನ್ನು ತಪ್ಪಾಗಿ ಭಾವಿಸ್ಕೊಳ್ತಕ್ಕಂಥ ದಿನಮಾನ ಇದರ ವೃಷಭ ರಾಶಿಯವರಿಗಿರ್ತಕ್ಕಂಥದ್ರಿಂದ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಸಹಿತವಾಗಿ ಹನುಮಾನ್ ಟೆಂಪಲ್ ಹಾಗೆ ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಸಾಲಬಾಧೆ ಇರ್ತಕ್ಕಂಥ ಒಂದು ದಿನ. ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಶತ್ರುವಿನ ಉಪಟಳ ಇರ್ತದೆ. ದಾಂಪತ್ಯದಲ್ಲೂ ನಿಮಗೂ ಸಹಿತ ಮಿಥುನ ರಾಶಿಯವರಿಗೆ ಸಮಸ್ಯೆ ಬರ್ತದೆ, ಜಾಗರೂಕರಾಗಿರಿ. ಬಟ್ ಕೆಲಸದ ವಿಚಾರವಾಗಿ ಮೇಲುಗೈ ಸಾಧಿಸ್ತೀರಿ, ಕ್ರಿಯೇಟಿವ್ ಆಗಿರ್ತಕ್ಕಂಥ ನಾಲೆಡ್ಜಿಂದ ಕೆಲಸವನ್ನು ತೂಗಿಸ್ತೀರಿ. ಸಣ್ಣ ಪುಟ್ಟ ಪೆಟ್ಟುಗಳು ಕೂಡ ಕಾಣಿಸ್ಕೊಳ್ತಕ್ಕಂಥದ್ದು, ಬೀಳ್ತಕ್ಕಂಥದ್ದು ಸನ್ನಿವೇಶಗಳು ಇದನ್ನು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ವಿದ್ಯಾರ್ಥಿ ವಲಯದವ್ರಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಫಲ. ವ್ಯಾಪಾರ ವಹಿವಾಟುಗಳು ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಮಿಥುನ ರಾಶಿಯವರಿಗೆ ಇದರ ಲಭ್ಯತೆ ಆಗ್ತದೆ. ಸಾಧ್ಯವಾದರೆ ನೀವು ಕೂಡ ದುರ್ಗಾ ದೇವತೆಯ ಆರಾಧನೆ, ದುರ್ಗಾ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ, ಖಂಡಿತ ಕಟಕ ರಾಶಿಯವರಿಗೆ ಜೆಂಟಲ್ ಮ್ಯಾನೇಜಿಂದ ಈ ದಿನ ತಾವು ಸುಲಭವಾಗಿ ಹಣ ಸಂಪಾದನೆ, ಹಾಗೆ ವಹಿವಾಟುಗಳು ಇವನ್ನೆಲ್ಲ ಕೂಡ ಮಾಡ್ತೀರಿ. ಕೇವಲ ತುಂಬ ಫಾಸ್ಟೆಸ್ಟ್ ವರ್ಕಿಂಗ್ ಇರ್ತಕ್ಕಂಥದ್ದು ದಿನ ಕೂಡ ಆಗ್ತದೆ. ಸ್ವಲ್ಪ ಎಂಜಾಯ್ಮೆಂಟ್ ಇರ್ತಕ್ಕಂಥ ದಿನ ಕೂಡ ಆಗ್ತದೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು. ಹಾಗೆ ಸ್ವಲ್ಪ ಎನರ್ಜಿಕಲ್ ಡೇ, ತಮ್ಮ ಸಂಗಾತಿಯನ್ನು ತುಂಬ ಪ್ರೀತಿಸ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕಟಕ ರಾಶಿ ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು, ಸ್ಪೋರ್ಟಿವ್ನೆಸ್ ಇರ್ತಕ್ಕಂಥದ್ದು ದಿನ ಈ ದಿನ ಕಟಕ ರಾಶಿಯವ್ರಿಗೂ ಕೂಡ ಶುಭದ ಫಲಗಳು ಪ್ರಾಪ್ತಿ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಶುಭವಾಗಲಿ. ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವರು ವಾಹನಾದಿಗಳು, ಹಾಗೆ ಒಂದು ಸುಖಸ್ಥಾನ ಅಂತ ನೋಡಿದ್ವಿ. ತುಂಬ ಸುಖವನ್ನು ಅನುಭವಿಸ್ತಕ್ಕಂಥ ದಿನ, ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ದಿನ ಕೂಡ ಆಗ್ತದೆ. ಎಂಜಾಯ್ಮೆಂಟ್ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ತುಂಬ ಹಾರ್ಸ್ ಪವರ್ ಇರ್ತಕ್ಕಂಥ ದಿನ ಕೂಡ ಈ ಸಿಂಹರಾಶಿಯವ್ರಿಗೆ ಈ ದಿನ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಶುಭದ ಕಾಲ, ಹಾಗೆ ಒಂದು ಎನರ್ಜಿಕಲ್ ತುಂಬ ಎನರ್ಜಿ ಇರ್ತಕ್ಕಂಥ ಒಂದು ದಿನ ಕೂಡ ಆಗ್ತದೆ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಸುಖದ ಒಂದು ಅನುಭವವನ್ನು ಪಡಿತಕ್ಕಂಥದ್ದು, ನೆಮ್ಮದಿಯ ಅನುಭವವನ್ನು ಪಡಿತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಸಾಧ್ಯವಾದಷ್ಟು ಕೂಡ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಈಗೋಸ್ಟಿಕ್ ನೇಚರ್ನ ಕಡಿಮೆ ಮಾಡ್ಕೊಳ್ಳಿ. ದಾಂಪತ್ಯದಲ್ಲಿ ಕೂಡ ಒಂದು ಬಾಂಡಿಂಗ್ ಇರತಕ್ಕಂಥ ದಿನಮಾನ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತವಾಗಿ ಶುಭದ ಕಾಲ. ವಾಹನಾದಿಗಳಿಂದ ಶುಭವನ್ನು ತರತಕ್ಕಂಥದ್ದು ಕೂಡ ಈ ಸಿಂಹರಾಶಿಯವರಿಗೆ ಫಲ ಲಭ್ಯತೆ ಇರುತ್ತೆ. ಒಳ್ಳೆಯದಾಗಲಿ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವ್ರಿಗೆ ತುಂಬಾ ಕ್ರಿಯೇಟಿವಿಟಿ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೂ ಕೂಡ ಲಾಭದ ಲಭ್ಯತೆ ಇದೆ. ಹಾಗೆ ಸಣ್ಣ ಪುಟ್ಟ ಖರ್ಚುಗಳು ಕೂಡ ಇರ್ತಕ್ಕಂಥದ್ದು ಕೂಡ ತೋರಿಸ್ತದೆ. ಬಟ್ ಅಫ್ಕೋರ್ಸ್ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ತಮ್ಮ ನಿರ್ಧಾರಗಳು ತುಂಬಾ ಒಳ್ಳೆಯ ಗೆಲುವನ್ನು ತರ್ತದೆ. ಖಂಡಿತವಾಗಿ ನೋಡ್ಕೊಳ್ಳಿ, ಒಳ್ಳೆಯ ನಿರ್ಧಾರಗಳು ನಿಮ್ಮ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅಥವಾ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರಾಗಿರ್ಬೋದು, ಅಥವಾ ಕ್ರಯ ವಿಕ್ರಯ ಮಾಡ್ತಕ್ಕಂಥ ಬೈಕು, ಕಾರು, ಈ ಥರ ವಿಚಾರಗಳಿಗೆ ಸೆಕೆಂಡ್ಸ್ ಮಾಡ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇದೆ. ಖಂಡಿತವಾಗಿ ಶುಭವಾಗಲಿ, ನಿಮಗೂ ಕೂಡ ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿ ಅಧಿಪತಿ ಎರಡರ ಸ್ಥಾನದಲ್ಲಿ ನಿಮಗೂ ಸಹಿತ ಖಂಡಿತವಾಗಿ ಧನಾಗಮದ ಕಾಲ, ಹಾಗೆ ಕುಟುಂಬ ಸೌಖ್ಯವನ್ನು ಪಡ್ತಕ್ಕಂಥ ಕಾಲ. ಇದ್ದಕ್ಕಿದ್ದಾಗೆ ಮಾತಿನಿಂದ ಕೆಲವೊಂದು ಸಮಸ್ಯೆಗಳು ಕಾಡಿಸ್ಕೊಳ್ತಕ್ಕಂಥದ್ದು ಈ ದಿನ ತೋರಿಸ್ತದೆ.
ಯಾರು ತುಲಾರಾಶಿಯಲ್ಲಿದ್ದೀರೋ ಸ್ವಲ್ಪ ಮಾತಿನ ಮೇಲೆ ಹಿಡಿತವನ್ನು ಸಾಧಿಸಿ, ಇಲ್ಲಾಂದರೆ ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಸ್ವಲ್ಪ ಬಿರುಕುಗಳು ಉಂಟಾಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದರೆ ಸ್ವಲ್ಪ ಮಟ್ಟಿಗೆ ಇರುವೆಗೂಡಿಗೆ ಸಕ್ಕರೆಯನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಒಂದು ಸಾಧಾರಣವಾಗಿರ್ತಕ್ಕಂಥ ಫಲವನ್ನು ಕೊಡ್ತದೆ. ನೀವು ಸಹಿತ ದುರ್ಗಾ ಕವಚ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ. ತುಲಾರಾಶಿಯವರಿಗೆ ಶುಭದ ಕಾಲ. ಹಾಗೆ ವೃಶ್ಚಿಕ ರಾಶಿಯವರಿಗೆ ನಷ್ಟಾಧಿಪತಿ ಆಗಿರ್ತಕ್ಕಂಥದ್ದು ಲಗ್ನದಲ್ಲಿದ್ದಾನೆ, ಸ್ವಲ್ಪ ಬಲ ಇರ್ತದೆ, ಸ್ವಲ್ಪ ವೈವಾಹಿಕ ಜೀವನ ಸಮಸ್ಯೆ ತೋರಿಸ್ತದೆ. ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಹಣಕಾಸಿನ ವಿಚಾರಗಳಲ್ಲಿ ಯಶಸ್ಸನ್ನು ಕೊಡ್ತದೆ, ಲಾಭವನ್ನು ಕೊಡುತ್ತೆ, ವ್ಯಾಪಾರದಲ್ಲಿ ಲಾಭವನ್ನು ಕೊಡ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ವ್ಯಾಪಾರ ವಹಿವಾಟುಗಳ ಆಧಾರ, ಆ ವೈವಾಹಿಕ ಜೀವನ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿದ್ರೆ ಈ ದಿನ ಬ್ಯೂಟಿಫುಲ್ ಡೇ ಆಗುತ್ತೆ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಜಾಗರೂಕತೆ, ಕೆಲವೊಂದು ಮೋಸಗಳು ಆಗ್ತಕ್ಕಂಥ ಸನ್ನಿವೇಶಗಳು ನಿಮಗೆ ಲಭ್ಯವಾಗ್ತದೆ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿದ್ರೆ ನಿಮ್ಮ ಆರೋಗ್ಯದಲ್ಲೂ ಸಮಸ್ಯೆ, ಲಾಭದಲ್ಲೂ ಸಮಸ್ಯೆ ಬರ್ತದೆ, ಇದು ಸತ್ಯ. ಖಂಡಿತವಾಗಿ ಇದರ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿ ಸಾಲದ ಒಂದು ವಿನಿಮಯ ಇರ್ತಕ್ಕಂಥದ್ದು, ಸಾಲವನ್ನು ಮರುಪಾವತಿ ಮಾಡ್ತಕ್ಕಂಥ ದಿನ ಕೂಡ ಧನುರಾಶಿಯವ್ರಿಗಿರ್ತಕ್ಕಂಥದ್ದು ಇರುತ್ತೆ. ಅನ್ಯತಃ ತಾವು ಕೋಪಗಳನ್ನು ಮಾಡಿಕೊಂಡ್ರೆ ಸ್ವಲ್ಪ ದಾಂಪತ್ಯದಲ್ಲೂ ಕೂಡ ವಿರಸಗಳು ಕಾಣಿಸುತ್ತೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ಯಾವುದಾದ್ರೂ ಒಂದು ಅಂದರೆ ಲಾಭದಲ್ಲಿ ನಷ್ಟವನ್ನು ಕಳ್ಕೊಳ್ತಕ್ಕಂಥದ್ದಿದೆ. ಸಾಧ್ಯವಾದಷ್ಟು ಕೂಡ ಧನುರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾದೇವತೆಗೆ ಈ ಕೆಂಪು ಗುಲಾಬಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಬನ್ನಿ, ಶುಭವಾಗ್ತದೆ. ಹಾಗೆ makara rashi, ಮಕರ ರಾಶಿಯವರಿಗೆ ಹತ್ತರಾಧಿಪತಿ 11ರ ಸ್ಥಾನದಲ್ಲಿ ಮನಸ್ಥಿತಿಯನ್ನು ಸದೃಢವಾಗಿಟ್ಕೋಬೇಕು. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆದರೂ ಕೂಡ ಲಾಭ ಬಂದರೂ ಕೊನೆಯಲ್ಲಿ ನಷ್ಟವನ್ನು ತೋರಿಸ್ತದೆ. ಅಫ್ಕೋರ್ಸ್ ಆದರೂ ಕೂಡ ನೀವು ತುಂಬ ಎನರ್ಜಿ ಇರ್ತಕ್ಕಂಥದ್ದು, ಸಹೋದರರ ಸಮಾನರಾಗಿರ್ತಕ್ಕಂಥವ್ರು ಆಗಿರ್ಬೋದು, ಸಹೋದರರಾಗಿರ್ಬೋದು, ಈ ದಿನ ನಿಮಗೆ ಲಾಭವನ್ನು ತರ್ತಕ್ಕಂಥಿರುತ್ತೆ. ಕ್ರಿಯೇಟಿವ್ ಆಗಿರ್ತಕ್ಕಂಥ ನಾಲೆಡ್ಜ್ ಆಗಿರ್ತಕ್ಕಂಥದ್ದು, ಟ್ರೇಡಿಂಗ್ ಮತ್ತು ಮಕ್ಕಳ ವಿಚಾರದಲ್ಲಿ ನಿಮಗೆ ಶುಭ ಲಭ್ಯತೆ ಇರ್ತಕ್ಕಂಥದ್ದಿದೆ. ವಿದ್ಯಾರ್ಥಿಗಳು ಕೂಡ ಶುಭ, ವ್ಯಾಪಾರದಲ್ಲೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಈ ಜಾಸ್ತಿ ತೋರಿಸ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಮಾಡ್ತಕ್ಕಂಥದ್ದು ಕೇವಲ ಒಂದು ಬಗಸೆಯಷ್ಟು ಅಕ್ಕಿಯನ್ನು ಹಾಕ್ಕೊಂಡು ಬಿಳಿ ವಸ್ತ್ರದಲ್ಲಿ ಅದಕ್ಕೆ ಎಲೆ ಅಡಿಕೆ ದಕ್ಷಿಣೆಯನ್ನು ಇಟ್ಟು ದುರ್ಗಾ ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಬನ್ನಿ, ಶುಭವಾಗ್ತದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ, ಖಂಡಿತ ಕುಂಭರಾಶಿಯವ್ರಿಗೂ ಕೂಡ ತನ್ನ ಹೆಸರು ಕೀರ್ತಿ ಪ್ರತಿಷ್ಠೆ ನಾನು ಗೆಲ್ಲೇಬೇಕು ಅಂತಕ್ಕಂಥ ವಾದದಲ್ಲಿ ಬಿದ್ದು ಬಿಡ್ತೀರಿ. ಸ್ವಲ್ಪ ದಾಂಪತ್ಯದಲ್ಲಿ ಸಣ್ಣಪುಟ್ಟ ವಿರಸಗಳಿರ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ಹೆಸರು ಕೀರ್ತಿ ಪ್ರತಿಷ್ಠೆ ಲಾಭವನ್ನು ಲಭ್ಯತೆ ಆಗ್ತಕ್ಕಂಥದ್ದು ಎಲ್ಲ ವರ್ಗದವರ ಜನರಿಗೂ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ರೀತಿಯ ಧೈರ್ಯದ ಮನೋಭಾವ ಇರ್ತದೆ, ಸಾಧನೆ ಮಾಡ್ತಕ್ಕಂಥ ಮನೋಭಾವಗಳಿರ್ತದೆ. ಒಂದು ಧನಾಗಮದ ದಿನವಾಗ್ತಕ್ಕಂಥದ್ದು ಕುಂಭರಾಶಿಯವ್ರಿಗೂ ಕೂಡ ತೋರಿಸುತ್ತೆ. meena ರಾಶಿಯ ಫಲ 3 ಮತ್ತು 8ರ ಅಧಿಪತಿ 9 ಸಂಧಾನಕ್ಕೆ ಶುಭವನ್ನು ಕಾಣ್ತಕ್ಕಂಥದ್ದು.
ಪ್ರಯಾಣಗಳು ಬರ್ತಕ್ಕಂಥದ್ದು, ಟ್ರೇಡಿಂಗ್ ವಿಚಾರದಲ್ಲಿ ಲಾಭ ಬರ್ತಕ್ಕಂಥದ್ದು, ಕಮಿಷನ್ ಆಧಾರಿತ ವ್ಯಕ್ತಿಯಲ್ಲಿ ಲಾಭ ಬರ್ತಕ್ಕಂಥದ್ದು. ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ಈ ದಿನ ಕೇವಲ ನಿಮ್ಮ ಒಂದು ಟ್ರಾವೆಲಿಂಗಿಂದ, ಅಂದರೆ ಟ್ರಾವೆಲಿಂಗ್ ಅಂದರೆ ಅರ್ಥಾತ್ ನಿಮ್ಮ ಕೇವಲ ಒಂದು ನಡಿಗೆಯಿಂದ, ನಿಮ್ಮ ಮಾತುಕತೆಯಿಂದ ಲಾಭವನ್ನು ಕಾಣ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಸಣ್ಣ ಪುಟ್ಟ ಪ್ರಯಾಣಗಳು ಬರ್ತಕ್ಕಂಥದ್ದು ಮೀನರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ಸೋಂಬೇರಿತನ ಕಾಣ್ತದೆ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಾವು ಪ್ರತಿ ಈಗ ಬಂದಕ್ಕಂಥ ಎಪಿಸೋಡ್ಗಳಲ್ಲಿ ಈ ರೋಡ್ ಕುತ್ತಿನ ಬಗ್ಗೆ ತೋರಿಸ್ತಾ ಇದ್ದೇನೆ. ಪೂರ್ವ ವಲಯದ ಹಿಟ್, ಸ್ಟ್ರೀಟ್ ಹಿಟ್ ಅಂತ ಕರಿತೀವಿ. ಪೂರ್ವ ವಲಯದಲ್ಲಿ ರೋಡ್ ಕುತ್ತಿದೆ ಅಂದಾಗ ನಾವು ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥ ರೆಮಿಡೀಸ್ ಏನಂದರೆ, ಆ ಜಾಗಕ್ಕೆ ಅಂದರೆ ಆ ರೋಡ್ ಹಿಟ್ಟು ಎಲ್ಲಿದೆಯೋ ಆ ಜಾಗವನ್ನು ಪರಿಶೀಲನೆ ಮಾಡಿಕೊಂಡು ಬೆಳ್ಳಿಯನ್ನು ಹೂತಿಡ್ತಕ್ಕಂಥ ಕೆಲಸ ಮಾಡಿ. ಬೆಳ್ಳಿ ನಾಣ್ಯ, ಬೆಳ್ಳಿ ಯಾವುದಾದ್ರೂ ತಗಡು ಈ ಥರದ್ದನ್ನು ಹೂತಿಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಆ ವಲಯದಲ್ಲಿ ಎಲ್ಲಿ ನಿಮಗೆ ರೋಡ್ ಇಟ್ಟಿದೆಯೋ ಆ ಕೆಳಭಾಗದಲ್ಲಿ ಅಥವಾ ನಿಮ್ಮ ಹೊರಗಡೆ ಮತ್ತೊಂದು ಎಲ್ಲಿ ರೋಡ್ ಇಟ್ಟು ಬರ್ತದೋ ಮನೆಯ ಕೆಳಭಾಗದಲ್ಲಿ, ಅಂದರೆ ಒಳಗೆ ಅಥವಾ ಹೊರಗೆ ಸ್ವಲ್ಪ ತಗ್ಗು ಪ್ರದೇಶವನ್ನು ಮಾಡಿ ಅಮೃತಶಿಲೆಯನ್ನು ಹಾಸ್ತಕ್ಕಂಥದ್ದನ್ನು ಮಾಡಿ. ಸ್ವಲ್ಪ ಮಟ್ಟಿಗೆ ಜಾಗ ಕಡಿಮೆ ಇದೆ ನಮ್ಮ ಕೈಲಿ ಇದು ಮಾಡ್ಬೋದು ಅಂತಕ್ಕಂಥವ್ರು ಅಮೃತ ಶಿಲೆಯನ್ನು ಬಳಸಿ ಆ ಜಾಗದಲ್ಲಿ, ರೋಡ್ ಇಟ್ಟಿರ್ತಕ್ಕಂಥ ಜಾಗದಲ್ಲಿ, ರೋಡಿಟ್ಟು ಯಾವ ಕಡೆ ಬರ್ತದೋ ಮನೆಗೆ ಆ ಭಾಗದಲ್ಲಿ ಅಮೃತ ಶಿಲೆಯನ್ನು ಹಾಕ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಹಾಗೆ ಕಾಂಪೌಂಡ್ ಹೊರಗೆ ಒಂದು ಸಣ್ಣ ಕನ್ನಡಿಯನ್ನು ಇರಿಸ್ತಕ್ಕಂಥದ್ದು ಮಾಡಿ, ಅದು ರಿಫ್ಲೆಕ್ಟ್ ಆಗಂಗೆ, ಅದರ ಎದುರಿಗೆ ಅದು ರಿಫ್ಲೆಕ್ಟ್ ಆಗಬೇಕು, ನಿಮ್ಮ ಒಳಗಿಡಬೇಡಿ, ಅದರ ಎದುರುಗಡೆ ಇಡ್ತಕ್ಕಂಥದ್ದು ಒಂದು ಸಣ್ಣ ಕನ್ನಡಿಯನ್ನು ಅಲ್ಲಿ ಇಡ್ತಕ್ಕಂಥದ್ದು ಕೆಲಸ ಮಾಡಿ. ನೀವು ನೋಡಿರ್ಬೋದು ಕಾಂಪೌಂಡ್ಗಳಲ್ಲಿ ಅಥವಾ ಫ್ಯಾಕ್ಟ್ರಿಗಳಲ್ಲಿ ಇಡ್ತಕ್ಕಂಥ ದೊಡ್ಡ ದೊಡ್ಡ ಕನ್ನಡಿಗಳನ್ನು ಇಟ್ಟಿರ್ತಾರೆ, ದೊಡ್ಡ ಕಾನ್ಕೇವ್ ಮಿರರ್ಗಳನ್ನ. ನೀವು ಮಾಡ್ತಕ್ಕಂಥದ್ದು ಕೇವಲ ಒಂದು ಸಣ್ಣ ಕನ್ನಡಿಯನ್ನು ಅಲ್ಲಿ ಫಿಕ್ಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಯೂಶ್ವಲಿ ಈ ರೋಡಿಟ್ ಸಮಸ್ಯೆ ನಿಮಗೆ ಕಡಿಮೆ ಆಗುತ್ತೆ. ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಕೊಟ್ಟಿದ್ದೇನೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ. ಖಂಡಿತವಾಗಿ ನಿಮಗೆ ಎಲ್ಲ ಪ್ರತಿಯೊಂದು ವಿಚಾರಗಳನ್ನು ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.